ಓಂ ಹಂಗ್ ಹಂಗಾರಕಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಐದನೇ ಮನೆ ಪ್ಲಸ್ ಹನ್ನೊಂದು ಹಾಗೆ ಐದನೇ ಮನೆ ಪ್ಲಸ್ ಹನ್ನೆರಡು ಈ ಮನೆಗಳ ಬಗ್ಗೆ ಮಾತಾಡೋಣ. ಐದನೇ ಮನೇಲಿ ಯಾವ್ದಾರ ಗ್ರಹ ಕೂತಿದ್ರೆ ಪ್ಲಸ್ ಹನ್ನೊಂದನೇ ಮನೇಲಿ ಕೂತಿದ್ರೆ ಹನ್ನೆರಡನೇ ಮನೇಲಿ ಕೂತಿದ್ರೆ ನಮ್ಮ ದಶಾಭುಕ್ತಿಗಳಲ್ಲಿ ಬಂದರೆ ಯಾವ ರೀತಿ ಪಾತ್ರ ವಹಿಸುತ್ತೆ ಈ ಮನೆಗಳು. ಐದನೇ ಮನೆನ ನಾವು ಪೂರ್ವ ಪುಣ್ಯಸ್ಥಾನ ಅಂತ ಕರಿತೀವಿ. ಅಂದರೆ ಹಿಂದಿನ ಜನ್ಮದ್ದು ಪುಣ್ಯನೋ ಪಾಪನೋ ತಗೊಬರುತ್ತೆ ಐದನೇ ಮನೆ. ಲೆವೆಂತ್ ಹೌಸ್ ಅಂದರೆ ಸಕ್ಸಸ್ ಮನೆ, ಟ್ವೆಲ್ತ್ ಹೌಸ್ ಅಂದರೆ ಫೇಲ್ಯೂರ್ ಮನೆ. ಎಲ್ಲರಿಗೂ ಗೊತ್ತು, ಹನ್ನೊಂದನೇ ಮನೆ ಲಗ್ನದಿಂದ ಲಾಭಸ್ಥಾನ, ಲಗ್ನದಿಂದ ಹನ್ನೆರಡನೇ ಮನೆ ವ್ಯಯಸ್ಥಾನ. ಬೇಸಿಕ್ ಜ್ಞಾನ ಇರ್ತಕ್ಕಂಥವ್ರಿಗೆ ಈ ಮನೆಗಳು ಗೊತ್ತಿರುತ್ತೆ. ಈ ಮನೆಗಳನ್ನ ನಾವು ದಶಾಭುಕ್ತಿಗಳಲ್ಲಿ ನೋಡ್ತೀವಿ. ಅಂದರೆ ಇವೆಂಟ್ಸ್, ಪ್ರೆಸೆಂಟ್ ಇವೆಂಟ್ಸ್ ನಮಗೇನು ಫಲ ಕೊಡ್ತಾನೆ ದೇವರು ನೋಡಿ. ಐದನೇ ಮನೆ ಹನ್ನೊಂದು ಹನ್ನೆರಡು ಕೂತಿದ್ರು ಕೂಡ ದಶಾಭುಕ್ತಿನಲ್ಲಿ ಬಂದರೆ ಈ ಪ್ಲ್ಯಾನೆಟ್ಸ್ ಲೆಕ್ಕನೇ ಇಲ್ಲ, ಲೆಕ್ಕನೇ ಇಲ್ಲ. ಅದು ಬಂದರೆ ಮಾತ್ರ ಲೆಕ್ಕ ಆಗುತ್ತೆ. ಸೊ ಐದನೇ ಮನೇಲಿ ಕೂತಿರ್ತಕ್ಕಂಥ ಗ್ರಹ ಯಾವುದೇ ಆಗಿರಲಿ ಯಾವುದೇ ಆಗಿರಲಿ ನಮಗೆ ನೆಗೆಟಿವಿಟಿ ಜಾಸ್ತಿ ಕೊಡ್ತಕ್ಕಂಥದ್ದು ಈ ಐದನೇ ಮನೆ. ಪಾಸಿಟಿವ್ ಕೊಡುತ್ತೆ, ನೆಗೆಟಿವ್ ಕೊಡುತ್ತೆ, ಎರಡೂ ಇರತಕ್ಕಂಥದ್ದು. ಆದರೆ ಕಲಿಯುಗದಲ್ಲಿ ನೆಗೆಟಿವ್ ಜಾಸ್ತಿ ಕೊಡುತ್ತೆ ಪಾಸಿಟಿವ್ಗಿಂತಲೂ. ಏಕೆಂದರೆ ಕಲಿಯುಗ ಆಸೆಯ ಕಾಲ ಆಗಿರೋದ್ರಿಂದ ಐದನೇ ಮನೆ ಆಸೆಯನ್ನು ಜಾಸ್ತಿ ಮಾಡುತ್ತೆ. ಈ ಆಸೆ ಜಾಸ್ತಿ ಆದಾಗ ಏನು ಮಾಡುತ್ತೆ ಅಂದರೆ ಕಲಿಯುಗದಲ್ಲಿ ಐದನೇ ಮನೆ ನಾನು ಒಂದೇ ಸಲ ಲಕ್ಷಾಧಿಪತಿ ಆಗಬೇಕು, ಕೋಟ್ಯಾಧಿಪತಿ ಆಗಬೇಕು, ಮೆರಿಬೇಕು, ಎಲ್ಲರೂ ನನ್ನ ಮುಂದೆ ಹಂಗೆ ಹಿಂಗೆ, ಈ ಒಂದು ಗುಣಲಕ್ಷಣಗಳನ್ನ ಕೊಡ್ತಕ್ಕಂಥದ್ದು ಆ ವ್ಯಕ್ತಿಗೆ. ಫಿಫ್ತ್ ಹೌಸ್ ಫಿಫ್ತ್ ಹೌಸು ಬಹಳ ಸಾಫ್ಟ್ ಮಾಡ್ತಾರೆ, ಸಾಫ್ಟಾಗಿರ್ತಾರೆ. ಯಾರಿಗೆ ಐದನೇ ಮನೆ ಗ್ರಹ ಕೂತ್ಕೊಳ್ಳುತ್ತೆ ತುಂಬ ಸಾಫ್ಟ್ನೆಸ್ ಆಗಿರ್ತಾರೆ. ಐದನೇ ಮನೆನ ಆ್ಯಕ್ಟರ್ಗೆ ಕೊಟ್ಟಿದ್ದಾರೆ, ಆ್ಯಕ್ಟಿಂಗ್ ಸ್ಥಾನ ಅಂತ. ಆ್ಯಕ್ಟಿಂಗ್ ಮಾಡೋದಕ್ಕೆ ಒಳ್ಳೆಯದೇ ಅದು, ಆದರೆ ನಿಜ ಜೀವನದಲ್ಲೂ ಆ್ಯಕ್ಟಿಂಗ್ ಮಾಡ್ತಾರೆ ಐದನೇ ಮನೇಲಿ ಗ್ರಹ ಕೂತ್ರೆ. ಯಾಕೆಂದರೆ ಆಸೆ ಪೂರ್ಣೆ ಮಾಡ್ಕೊಳ್ಳೋದು, ಲಾಭ ತಗೊಳ್ಳೋಕ್ಕೆ. ಯಾಕೆಂದರೆ ಈ ಲಾಭ ಅಂತ ಯಾಕೆ ಬಂತು ಐದಕ್ಕೆ ಅಂದರೆ, ಐದನೇ ಮನೆಯ ಆಪೋಸಿಟ್ ಮನೆಯೇ ಹನ್ನೊಂದು ಬಿಂಬ ಬೀಳ್ತದ್ರದ್ದು. ಸೊ ಲಾಭ ನೋಡ್ತಕ್ಕಂಥದ್ದು, ಲಾಭ ಇದ್ದರೆ ನಿಮ್ಮನ್ನು ಮಾತಾಡಿಸ್ತಕ್ಕಂಥದ್ದು ಫಿಫ್ತ್ ಹೌಸ್. ಸೊ ನೆಗೆಟಿವು ಇದೆ, ಪಾಸಿಟಿವು ಇದೆ. ಕೆಲವರು ಸ್ಟೈಲಾಗಿರ್ತಾರೆ, ಲಕ್ಸುರಿಯಾಗಿರ್ತಾರೆ, ಎಲ್ಲ ರೀತಿಯೂ ಒಂದೇ ಥರ ಇರ್ತಾರೆ, ಒಳ್ಳೆ ಗುಣನೂ ಬೆಳೆಸ್ಕೊಂಡಿರ್ತಾರೆ, ಸಮಾಜಕ್ಕೂ ಮಾಡ್ತಾರೆ, ತಾವು ಬೆಳೀತಾ ಇರ್ತಾರೆ. ಇದು ಫೈವೇ. ಆದರೆ ಇನ್ನೊಬ್ಬರಿಗೆ ಹೆಂಗಿದ್ರೂ ಪರವಾಗಿಲ್ಲ, ನಾನು ಮಾತ್ರ ಬದುಕಬೇಕು, ಅದು ಐದೆ. ನೋಡಿ, ಎರಡು ಡ್ಯುಯಲ್ ಡ್ಯುಯಲ್ ಹೌಸ್ ಅಂತ ಕರಿತೀವಿ. ಈ ಹನ್ನೊಂದು ಹನ್ನೆರಡು ಅಂತ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಯಾರಿಗೆ ಐದನೇ ಮನೆ ಹನ್ನೊಂದನೇ ಮನೆ ಜೊತೆ ಕನೆಕ್ಟ್ ಆಗುತ್ತೆ, ದಶದಲ್ಲಿ ಬಂದ್ಬಿಟ್ರೆ, ನಕ್ಷತ್ರದಲ್ಲೋ ಸಬ್ಲಾಡಲ್ಲೋ ಆ ಗ್ರಹಗಳು ಬಂದ್ಬಿಟ್ರೆ ಒಳ್ಳೇದು ಮಾಡುತ್ತೆ. ಏ ನನಗೆ ಆಸೆ ಇದೆ, ನನ್ನ ಆಸೆ ಪೂರ್ಣ ಆಯಿತು, ಅದೇ ಹನ್ನೆರಡು ಬಂದ್ಬಿಟ್ರೆ ಅವನ ಆಸೆ ಪೂರ್ಣ ಆಗಲ್ಲ, ಸಾಲ ಮಾಡ್ಕೋತಾನೆ. ಯಾರು ಅತಿ ಹೆಚ್ಚು ಸಾಲ ಮಾಡ್ಕೊಂಡಿದ್ದಾರೆ ಜೀವನದಲ್ಲಿ ಅವರಿಗೆಲ್ಲ ಐದು ಹನ್ನೆರಡು ಐದು ಹನ್ನೆರಡು ಇನ್ನೊಂದಿದೆ ಎಂಟನೇ ಮನೆ, ಅದು ಸೇರ್ಕೊಂಡ್ಬಿಡುತ್ತೆ. ಅತಿ ಹೆಚ್ಚು ಸಾಲ. ಆವಾಗ ಯಾರನ್ನಾರ ಚೆನ್ನಾಗಿರೋರು ನೋಡಿದಾಗ ಐದನೇ ಮನೆಯವ್ರಿಗೆ ಬರ್ತಕ್ಕಂಥದ್ದೇ ಈ ಹೊಟ್ಟೆ ಕಿಚ್ಚು. ಈ ಹೊಟ್ಟೆ ಕಿಚ್ಚು ಹೆಂಗೆ ಗೊತ್ತಾ? ಐದನೇ ಮನೆ ನಡೆಯೋದೇ ಬೇಡ ಕಲಿಯುಗದಲ್ಲಿ. ಏಕೆಂದರೆ ಕಲಿಯುಗ ಅಂದ್ರೇ ಹೊಟ್ಟೆ ಕಿಚ್ಚು, ಕಲಿಯುಗ ಅಂದ್ರೇ ಹೊಟ್ಟೆ ಕಿಚ್ಚು. ನಮಗೆ ಗ್ರಹಗಳು ಬೇಡ, ಪೊಸಿಷನು ಬೇಡ, ಯಾವುದೂ ಬೇಡ. ಈ ಹೊಟ್ಟೆ ಕಿಚ್ಚು ಏನು ಅಂದರೆ ನನ್ನ ಹತ್ರ ಇಲ್ವಾ ಅದು ಹೊಟ್ಟೆ ಕಿಚ್ಚು ಬಂದೇ ಬರುತ್ತೆ. ಏಕೆಂದರೆ ಕಲಿಯುಗ ಕೊಟ್ಟೆ ಕೊಡುತ್ತೆ, ಕಲಿ ಕೊಡ್ತಕ್ಕಂಥದ್ದು. ಜಾತಕದಲ್ಲಿದ್ದರೆ ಏನಾಗ್ಬಿಡುತ್ತೆ, ಡಬಲ್ ಆಗಿಬಿಡುತ್ತೆ. ಫಸ್ಟೇ ಕಲಿಯುಗ ಸೆವೆಂಟಿ ಫೈವ್ ಪರ್ಸೆಂಟ್ ಚೆನ್ನಾಗಿಲ್ಲ, ಜಾತಕನೂ ಚೆನ್ನಾಗಿಲ್ಲ ಅಂದರೆ ಹೊಡ್ತಾ ತಿಂತಾರೆ, ಅಯ್ಯಷ್ಟು ಹೊಟ್ಟೆ ಕಿಚ್ಚು. ಇದು ಬರೀ ಹೊಟ್ಟೆ ಕಿಚ್ಚು ಹಂಗೆ ಇರುತ್ತಾ? ಬರೀ ಫೈವ್ ಟ್ವೆಲ್ ಇರುತ್ತೆ. ಇನ್ನೊಬ್ರು ತುಳ್ದ ತುಳಿದು ನಾನು ಮೇಕ್ ಹೋಗ್ತಕ್ಕಂಥದ್ದು, ಮೇಕ್ ಹೋಗಲ್ಲ, ಮೇಕ್ ಹೋಗೋಕ್ಕೆ ಪ್ರಯತ್ನ ಮಾಡ್ತಾರೆ. ಅದು ಕೂಡ ತ್ರೀ ಮತ್ತು ಏಯ್ಟ್ ಈ ಕಾಂಬಿನೇಷನ್ ಜೊತೆ ಸೇರ್ಕೊಳ್ಳುತ್ತೆ. ಸೊ ಬಹಳಷ್ಟು ಒಬ್ಬರು ನೆಗೆಟಿವ್ ಆಗ್ತಾರೆ, ಪಾಸಿಟಿವ್ ಆಗ್ತಾರೆ ಅಂದರೆ ಈ ಮನೆಗಳ ಪಾತ್ರ ಇರುತ್ತೆ. ಫಿಫ್ತ್ ಹೌಸು ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಕೊಡುತ್ತೆ. ನಾನು ಚೆನ್ನಾಗಿ ಬದುಕಬೇಕು, ನಂಗೆ ದುಡ್ಡು ಜಾಸ್ತಿ ಬೇಕು. ನಾನು ಹೇಳಿದ್ನಲ್ಲ, ಜಾತಕ ಮೀರಿ ಕೂಡ ಕಾಲ ಕೆಟ್ಟಿರೋದ್ರಿಂದ ಎಪ್ಪತ್ತೈದು ಪರ್ಸೆಂಟು ಜಾತಕ ಕೆಟ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ಕೆಟ್ಟವ್ರಾಗ್ತಾರೆ. ಹೊರ ಜಗತ್ತಿಗೆ ತೋರಿಸಲ್ಲ, ನಾಟಕ ಮಾಡ್ಕೊಂಡು ಬದುಕೋದು, ಸಾಫ್ಟ್ನೆಸ್ಸಲ್ಲಿ ಬದುಕೋದು. ಏಯ್ ಇವ್ನು ಕಂಡ್ರೆ ಒಳ್ಳೆತನ ಅನ್ಬೇಕು, ಏಯ್ ಏನಯ್ಯ ಎಲ್ಲೋದ್ರೂ ನಮಸ್ಕಾರ ಹೊಡಿತಾನೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾನೆ, ಊಟ ಕೊಡಿಸ್ತಾನೆ, ಬಟ್ಟೆ ಕೊಡಿಸ್ತಾನೆ. ಅವನ ರೇಂಜಲ್ಲಿದ್ದರೆ ಅಥವಾ ಅವನ ಕೆಳಗಡೆ ನೀವಿದ್ದರೆ ಮಾತ್ರ ಇದನ್ನು ಮಾಡ್ತಾರೆ ಫಿಫ್ತ್ ಹೌಸ್. ಅವನಕ್ಕಿಂತ ಏನಕ್ಕೆ ಏನಾದರೂ ಮೇಲಕ್ಕೆ ಹೋದ್ರೆ ಮರ್ಯಾದೆನೂ ಕೊಡಲ್ಲ, ಮರ್ಯಾದೆನೂ ಕೊಡಲ್ಲ ಫಿಫ್ತ್ ಹೌಸ್. ಆ ಲೆವೆನ್ ಇದ್ದರೆ ಒಂಚೂರು ಕೊಡ್ತಾರೆ, ಮ್ಯಾಕ್ಸಿಮಮ್ ಹೊಟ್ಟೆ ಕಿಚ್ಚಿರುತ್ತೆ ಕೊಡ್ತಾರೆ. ಟ್ವೆಲ್ ಬಂತ ಅದನ್ನು ಕೊಡಲ್ಲ. ಎರಡು ಇದೆಯಾ ಫಿಫ್ಟಿ ಫಿಫ್ಟಿ. ಇದು ದಶಾಭುಕ್ತಿಗಳಲ್ಲಿ ಸೀಕ್ರೆಟ್ನ ನಾವು ಕಂಡುಹಿಡಿತೀವಿ. ಭಗವಂತ ಯಾಕೆ ದಶಾಭುಕ್ತಿ ನೋಡೋದನ್ನು ಎಲ್ಲರಿಗೂ ಕೊಡಿಸಿಲ್ಲ ಅಂದರೆ ಯೋಗ್ಯತೆಗಳಿಗಿಲ್ಲ ಎಷ್ಟೋ ಜನಕ್ಕೆ. ಒಳ್ಳೆತನ ಅನ್ನೋದು ಇಲ್ಲವೇ ಇಲ್ಲ ಇವತ್ತು, ಕಡಿಮೆ ಇದೆ. ಯಾಕೆಂದರೆ ಅತಿ ಹೆಚ್ಚು ಸ್ವಾರ್ಥ. ಕಲಿಯುಗದಲ್ಲಿ ಅಟ್ಲೀಸ್ಟ್ ಅಟ್ಲೀಸ್ಟು ಶಾಸ್ತ್ರದಲ್ಲಿ ಹೇಳಿರೋದು ಮಧ್ಯಮ ಧರ್ಮ. ಮಧ್ಯಮ ಧರ್ಮ ಯಾವ ವ್ಯಕ್ತಿಗಿರುತ್ತೆ ಅವನಿಗೆ ಒಳ್ಳೆಯದಾಗುತ್ತೆ. ಅಧರ್ಮದಲ್ಲೇ ಬಿದ್ದುಬಿಟ್ರೆ, ಏ ನಾನು ಮಾತ್ರ ಚೆನ್ನಾಗಿರಬೇಕು, ಇನ್ನೊಬ್ಬ ಹೆಂಗಾದರೂ ಹಾಳಾಗೋಗ್ಲಿ, ಅಥವಾ ಅವನ ಹತ್ರ ಹೆಂಗೆ ಕಿತ್ಕೊಳ್ಳೋದು, ಹೆಂಗೆ ಅವನಿಗೆ ನೋವು ಮಾಡೋದು, ಹ್ಞೂ ಹೊಟ್ಟೆ ಕಿಚ್ಚು. ಮಧ್ಯಮ ಧರ್ಮ ಅಂದರೆ ಏನು ಅಂದರೆ ಅವನಿಗೂ ಒಳ್ಳೇದು ಮಾಡೋಣ, ನಾನು ಬೆಳ್ಕೊಳ್ಳೋಣ ಅನ್ನೋದಿರುತ್ತೆ. ಬರೀ ಧರ್ಮ ಯಾರೂ ಕಡಿಮೆ ಬಿಡಿ, ಬೆರಳಲ್ಲಿ ಎಳಿಸ್ಬೋದು ಬರೀ ಧರ್ಮ. ಬರೀ ಧರ್ಮ ತುಂಬ ಕಷ್ಟ ಇದೆ. ಅಟ್ಲೀಸ್ಟ್ ಮಧ್ಯಮ ಧರ್ಮ ಕಲಿಯುಗದಲ್ಲಿ ಒಳ್ಳೇದು ಮಾಡುತ್ತೆ. ಅಧರ್ಮ ಕೆಟ್ಟದ್ದು ಮಾಡೇ ಬಿಸಾಕ್ ಹೋಗೋದು ನಿಮಗೆ. ಎಷ್ಟೋ ಜನ ಬದುಕ್ತಾ ಇರ್ತಾರೆ ಜೀವನದಲ್ಲಿ, ನೋಡಿರ್ತೀರ, ಏನು ಸರ್ ಅವ್ನು ಕೆಟ್ಟದ್ದು ಮಾಡ್ತಾ ಇರ್ತಾನೆ, ಅವ್ನು ನೋಡಿದರೆ ಕಾರಿದೆ, ಬಂಗ್ಲೆ ಇದೆ, ಅಷ್ಟೊಂದು ಒಡನಾಟ ಇದೆ, ಅವನು ಕೆಟ್ಟವನಿಗೆ ಅಷ್ಟೊಂದೆಲ್ಲ ದೇವ್ರು ಕೊಟ್ಟಿಲ್ವಾ, ಮತ್ತು ನಾನು ಒಳ್ಳೆತನ ತೋರಿಸಿ ಏನು ಮಾಡಬೇಕು? ಕೆಟ್ಟವನಿಗೆ ಒಂದು ಟೈಮ್, ಶಾಸ್ತ್ರದ ರೂಲ್ ಇದೆ, ಕೆಟ್ಟವನಿಗೆ ಯಾಕೆ ಹಂಗೆ ದೇವ್ರು ಕೊಡ್ತಾನೆ ಅಂತ.
ಇಲ್ಲಿ ಹೇಳೋಕ್ಕಾಗಲ್ಲ, ಕೆಲವಷ್ಟು ಪೇಷನ್ಸ್ ಯಾರಿಗೂ ಇಲ್ಲ. ಕೆಟ್ಟವನಿಗೆ ಏನಕ್ಕೆ ಕೊಟ್ಟಿದ್ದಾನೆ ದೇವರು, ಒಳ್ಳೆಯವನಿಗೆ ಏನಕ್ಕೆ ಬೇಗ ಬೇಗ ಕೊಡಲ್ಲ, ಅಥವಾ ಒಳ್ಳೆಯವನಿಗೂ ಕೊಡ್ತಾನೆ ದೇವರು, ಅವನ ಪುಣ್ಯ ಫಲ. ಸೊ ಐದನೇ ಮನೆ ಹನ್ನೊಂದನೇ ಮನೆ ಅಂತಕ್ಕಂಥದ್ದು ನಿಮ್ಮ ಆಸೆಗಳನ್ನ ಪೂರ್ಣೆ ಮಾಡುತ್ತೆ, ಯಾರ ಜಾತಕದಲ್ಲೇ ಬರಲಿ. ಆದರೆ ಹನ್ನೊಂದನೇ ಮನೆ ಹಿಟ್ಟಾಗಿ, ಅಂದರೆ ಹನ್ನೊಂದನೇ ಮನೆ ಕೂತಿರ್ತಕ್ಕಂಥ ಗ್ರಹ ಬಂದು ಏನಾದರೂ ಐದು ಪಕ್ಕದಲ್ಲಿ ಬಂದರೆ ತುಂಬ ಒಳ್ಳೆಯದಾಗತ್ತೆ. ಅಥವಾ ಐದನೇ ಮನೆ ಹಿಟ್ಟಾಗ್ಬಿಟ್ರೆ ಏನು ಅಂದರೆ ಫಿಫ್ಟಿ ಫಿಫ್ಟಿ, ಹೊಟ್ಟೆ ಕಿಚ್ಚಿರುತ್ತೆ, ಎಲ್ಲವೂ ಇರುತ್ತೆ, ಬಟ್ ಆಸೆ ಪೂರ್ಣೆ ಮಾಡ್ಕೊಳ್ಳೋಕ್ಕೆ ಕೊಡ್ತಾನೆ ಭಗವಂತ, ಕಾಯುವಷ್ಟು ಪೇಷನ್ಸ್ ಇವರಿಗಿಲ್ಲ. ಫಿಫ್ತ್ ಹೌಸ್ ಹಿಟ್ಟಾದರೆ ನಿಮಗೆ ತಾಳ್ಮೆನೇ ಇರಲ್ಲ. ಅರ್ಜೆಂಟ್ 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 ಮಾಡ್ಕೊಂಡು ಏನು ಮಾಡ್ಕೋತೀರಾ? ಎಲ್ಲರನ್ನೂ ನಿಷ್ಠುರ ಮಾಡ್ಕೋತೀರಾ. ಬರೋದು ಬರಲ್ಲ, ಜೀವನದಲ್ಲಿ ಏನೋ ದೇವ್ರು ಕೊಡಬೇಕು ಅಂತ ಇರುತ್ತೆ, ಕೊಡಲ್ಲ ದೇವರು. ಫಲ ಇದೆ, ಆಲೋಚನೆಗಳ ಫಲ ಅಂತ. ನಾವು ಯೂನಿವರ್ಸ್ಗೆ ಒಂದು ಇದು ಕಳಿಸ್ತಾ ಇರ್ತೀವಿ ನಮ್ಮ ಆಲೋಚನೆಗಳನ್ನ, ಅದಕ್ಕೆ ಭಗವಂತ ಹಣೆ ಬರನ ರೆಡಿ ಮಾಡ್ತಾ ಇರ್ತಾನೆ. ನಿಮ್ಮ ಹಣೆ ಬರ ಆಲ್ರೆಡಿ ರೆಡಿ ಇರುತ್ತೆ, ಅದು ಕೊಡಬೇಕಾ ಬೇಡವಾ ಅನ್ನೋದು ನಿಮ್ಮ ಆಲೋಚನೆ ಮೇಲೆ ಡಿಪೆಂಡ್ ಆಗ್ತಿರುತ್ತೆ. ಸೊ ಫಿಫ್ತ್ ಹೌಸು ಎಷ್ಟು ಡೇಂಜರೋ ಅಷ್ಟು ಒಳ್ಳೆಯದು ಇದೆ. ಏ ಬರೀ ಕೆಟ್ಟದ್ದೇ ಇದೆ ಫಿಫ್ತ್ ಹೌಸ್ ನಾನು ಹೇಳಲ್ಲ. Fifth house is excellent house, excellent house. ಒಳ್ಳೆ ಮನಸ್ಸನ್ನು ಅದು ಕೊಡುತ್ತೆ, ಯಾಕೆಂದರೆ ಮನಸ್ಸಿನ ಸ್ಥಾನ ಅದು ಫಿಫ್ತ್ ಹೌಸು. ಆದರೆ ಪಾಸಿಟಿವ್ ಜೊತೆ ಕೂತ್ಕೊಂಡಷ್ಟು ಒಳ್ಳೆಯದು. ಪಾಸಿಟಿವ್ ಕಾಂಬಿನೇಷನ್ ಅಂತ ಹೇಳ್ತೀವಿ. ಹನ್ನೊಂದು ಪಾಸಿಟಿವ್, ಎರಡನೇ ಮನೆ ಜೊತೆ ಕೂತ್ಕೊಂಡ್ರೆ ಪಾಸಿಟಿವ್. ಸೊ ನೆಗೆಟಿವ್ ಎಂಟನೇ ಮನೆ ಜೊತೆ ಕೂತ್ಕೊಂಡ್ರೆ ಹೈಯೆಸ್ಟ್ ನೆಗೆಟಿವ್, ಹನ್ನೆರಡನೇ ಮನೆ ಜೊತೆ ಕೂತ್ಕೊಂಡ್ರೆ ಹೈಯೆಸ್ಟ್ ನೆಗೆಟಿವ್. ಈ ಹೌಸಸ್ ಬರಲೇಬಾರ್ದು ಐದಿದ್ದಾಗ, ಡೇಂಜರ್ ಆಗುತ್ತೆ ನಿಮಗೆ. ಯಾಕೆಂದರೆ ಮೇಕೋಗಿ ಬಿಡೋದೇ ಅಲ್ವಲ್ಲ, ಮೇಕೋಗಿಲ್ಲ ಅಂದರೆ ನಿಮ್ಗೆ ಏನಾಗುತ್ತೆ? ಹೊಟ್ಟೆ ಕಿಚ್ಚು, ಎಕ್ಸ್ಪೆಕ್ಟೇಷನ್ ಪೂರ್ಣ ಆಗಿಲ್ಲ ಅಂದರೆ ಕೋಪ, ತಾಪ, ಸಣ್ಣ ಪುಟ್ಟದ ತಲೆ ಕೆಡಿಸ್ಕೊಳ್ಳೋದು, ಅವ್ನು ನೋಡಿ ಹೆಂಗೆ ಬದುಕ್ತವನೆ ಅನ್ನೋದು, ಇವ್ನು ನೋಡಿ ಹೆಂಗೆ ಬದುಕ್ತವನೆ ಅನ್ನೋದು. ಶಾಸ್ತ್ರದಲ್ಲಿ ಕ್ಲಿಯರ್ ಕಟ್ಟಾಗಿ ಬರೆದಿದ್ದಾರೆ ಋಷಿಮುನಿಗಳು, ಯಾರು ಹೊಟ್ಟೆ ಕಿಚ್ಚು ಪಡ್ತಾರೆ ಮಹಾ ದೊಡ್ಡ ಪಾಪ ಅಂತೆ. ಎಷ್ಟು ಪಾಪ ಹೊಟ್ಟೆ ಕಿಚ್ಚು ಅಂತಕ್ಕಂಥದ್ದು. ಆ ವ್ಯಕ್ತಿ ಮುಂದುವರಿಯೋಕ್ಕೆ ಸಾಧ್ಯನೇ ಇಲ್ಲ. ಅದು ಎಲ್ಲಿ ಬೇಕಾದ್ರೂ ಬರೆದಿಟ್ಕೊಳ್ಳಿ ಕಲಿಯುಗದಲ್ಲಿ. ಇಲ್ಲ ಸರ್ ಕೆಟ್ಟವ್ರು ಚೆನ್ನಾಗಿದ್ದಾರೆ, ಅವ್ನು ಹೊಟ್ಟೆ ಕಿಚ್ಚು ಜಾಸ್ತಿ, ಅವ್ನು ಬೆಳೀತಾ ಇದ್ದಾರೆ, ಅದು ಮ್ಯಾಟ್ರಲ್ಲ ಅಲ್ಲಿ, ಅವ್ನು ಕೆಟ್ಟವ್ನು ಬಿಟ್ಟಾಕಿ ಅವ್ನ ಕತೆ ಮುಗೀತು. ಅಟ್ಲೀಸ್ಟ್ ಮಧ್ಯಮ ವರ್ಗದವರು ಅಂತ ಇರ್ತಾರೆ, ಅಂದರೆ ಮಧ್ಯಮ ಕರ್ಮ ಮಾಡ್ತಕ್ಕಂಥವ್ರು ಅಂತ ಪ್ರಭಾವದಿಂದ ಹೊಟ್ಟೆ ಕಿಚ್ಚು ಬರ್ತಕ್ಕಂಥದ್ದು ಇರುತ್ತೆ. ಆ ವ್ಯಕ್ತಿ ಕರೆಕ್ಟಾಗೇ ಇದ್ದಾನೆ, ಇನ್ನೊಬ್ಬರು ಮಾತು ಕೇಳೋದು, ಓ ಹಂಗ ಹಿಂಗ ಅಂತ ಅವ್ನು ಚೇಂಜ್ ಆಗಿಬಿಡ್ತಕ್ಕಂಥದ್ದು, ಅದು ಕೂಡ ಈ ಹೊಟ್ಟೆ ಕಿಚ್ಚಿಗೆ ಬಂದು ಉದ್ಧಾರ ಆಗಕ್ಕೆ ಬಿಡಲ್ಲ. ಯಾವ ವ್ಯಕ್ತಿ ಮೇಲೆ ಹೊಟ್ಟೆ ಕಿಚ್ಚಾಕ್ತೀರ ಆ ವ್ಯಕ್ತಿ ತುಂಬ ಬೆಳೆದೋಗ್ತಾನೆ. ಕಲಿಯುಗದಲ್ಲಿ ಇದು ಸ್ಟ್ರಾಂಗ್. ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ ಹಾಕಿದ್ರೆ ಅವನ ಮೇಲೆ ಹೈಯೆಸ್ಟು ಟಾಪ್ ಲೆವೆಲ್. ಯಾರು ಹೊಟ್ಟೆ ಕಿಚ್ಚು ಪಡ್ತೀರ ನೀವು ಹೋಗೋದೇ ಇಲ್ಲ ರೀ, ಅಲ್ಲೇ ಇರ್ತೀರ. ಅದಕ್ಕೆಲ್ಲ ಈ ಫೈವ್ ಏಯ್ಟ್ ಟ್ವೆಲ್ ಇರುತ್ತೆ. ಯಾರ್ಯಾರ ಜಾತಕದಲ್ಲಿ ಫೈವ್ ಏಯ್ಟ್ ಟ್ವೆಲ್ ಇರುತ್ತೆ ಉದ್ಧಾರನೇ ಆಗಲ್ಲ. ಉದ್ಧಾರ ಆಗಬೇಕು ಅಂದರೆ ನೆಕ್ಸ್ಟ್ ದಶ ಚೇಂಜ್ ಆಗಬೇಕು ನಿಮಗೆ, ಅಥವಾ ಚೇಂಜೇ ಆಗಲ್ವಾ ಅದು ಹಣೆ ಬರ. ಅವಾಗೇನು ಮಾಡೋದು? ದರೋಡೆ ಮಾಡೋಕ್ಕೆ ಹೋಗೋದು, ಅವನ ಹತ್ರ ಕಿತ್ಕೊಳಕ್ಕೆ ಹೋಗೋದು, ಇವನ ಹತ್ರ ಕಿತ್ಕೊಳಕ್ಕೆ ಹೋಗೋದು, ಮೋಸ ಮಾಡೋಕ್ಕೆ ಹೋಗೋದು. ಫೈವ್ ಏಯ್ಟ್ ಟ್ವೆಲ್ ಒಂದಿನ ಸಿಗಾಕೊಳ್ಳೋದು, ಜೈಲಿಗೆ ಹೋಗೋದು ಬರೋದು, ಜೈಲಿಗೆ ಹೋಗೋದು ಬರೋದು.
ಅಥವಾ ಬ್ಯಾಡ್ ನೇಮ್ ತೊಗೊಂಡು ಊರೆಲ್ಲ ಎಲ್ಲರ ಹತ್ರನೂ ಬೈಸ್ಕೊಂಡು ದೂರ ಇರ್ತಕ್ಕಂಥದ್ದು. ಸೊ ಇದೆಲ್ಲ five eight twelve five twelve most dangerous most dangerous houses. ಕಲಿಯುಗದಲ್ಲಿ ಯಾರು ಸಜೆಷನ್ ಕೇಳಲ್ಲ. ಏ ನನಗೆ ದುಡ್ಡು ಬೇಕಷ್ಟೆ, ನಂಗೆ ಅದು ಬೇಕಷ್ಟೆ, ಇದು ಬೇಕಷ್ಟೆ, ಇದರಲ್ಲೇ ಬಿದ್ದಿರ್ತಾರೆ ಹೊರತು ಸಜೆಷನ್ ಕೇಳಲ್ಲ. ಯಾರಿಗೂ ಒಳ್ಳೇದು ಬೇಕಾಗಿಲ್ಲ. ಏ ನೀನು ಒಳ್ಳೆಯವನಾ, ದುಡ್ಡು ಕೊಡು ಅಂತಾರೆ, ನನ್ನ ಆಸೆ ಪೂರ್ಣೆ ಮಾಡು ಅಂತಾರೆ, ನಾನು ಅನಿಸಿದ್ದನ್ನು ಹೇಳು ಅಂತಾರೆ, ನನಗೇನು ಬೇಕೋ ಅದು ಸಿಗುತ್ತಾ ಹೇಳು ಅಂತಾರೆ. ಇದೇ ಇದೆ ಹೊರತು ನನ್ನ ಹಣೆ ಬರದಲ್ಲಿ ಇಲ್ವಾ ಅದು, ಹೋ ಬೇಜಾರು. ಏ ಹಣೆ ಬರ ಪಡ್ಕೊಬಂದಿರೋರು ಯಾರು? ನೀವೇ. ನಾವುಗಳೆಲ್ಲ ಏನು ಮಾಡ್ಕೊಬಂದಿರ್ತೀವಿ ಅಂದರೆ, ಹಿಂದಿನ ಜನ್ಮದಲ್ಲಿ ಏನೋ ಕೆಟ್ಟದ್ದು ಮಾಡ್ಕೊಬಂದಿರ್ತೀವಿ, ಈ ಜನ್ಮದಲ್ಲಿ ನಾವು ಅನ್ ಅಂದ್ಕೊಂಡಿರೋ ಸಿಕ್ಕಿರಲ್ಲ. ಅದಕ್ಕೆ ದೇವ್ರನ್ನ ಬೈಯೋದು, ಅವನ ಮೇಲೆ ಹೊಟ್ಟೆ ಕಿಚ್ಚಾಕೋದು, ಇವನ ಮೇಲೆ ಹೊಟ್ಟೆ ಕಿಚ್ಚಾಕೋದು, ಇದೆಲ್ಲ ಬರ್ತಕ್ಕಂಥದ್ದು. ಇದೆಲ್ಲ five eight twelve five twelve ಐದನೇ ಮನೆ ಹನ್ನೆರಡನೇ ಮನೆ ಅಂತ ಕರಿತೀವಿ ಲಗ್ನದಿಂದ. ಅಲ್ಲಿ ಗ್ರಹಗಳು ಕೂತ್ಕೊಂಡು ಅಥವಾ ಅಟ್ಲೀಸ್ಟ್ ಅಧಿಪತಿ ಆ ದಶಾಭುಕ್ತಿನಲ್ಲಿ ಪಾಸಾದರೂ ಇದ್ದೇ ಇರುತ್ತೆ. ಈ ಗ್ರಹಗಳೇ ಹೆಚ್ಚಾಗಿ ಕೂತ್ಕೊಂಡ್ರೆ ಅವನು ಹಂಡ್ರೆಡ್ ಪರ್ಸೆಂಟು ಹೊಟ್ಟೆ ಕಿಚ್ಚು ಪ್ರಾಣಿ ಅಂತ. ಅಧಿಪತಿಗಳು ಐದನೇ ಅಧಿಪತಿ ಯಾರು ನಿಮ್ಮ ಲಗ್ನದಿಂದ ನೋಡ್ಕೊಳ್ಳಿ, ಹನ್ನೆರಡನೇ ಅಧಿಪತಿ ಯಾರು ನೋಡ್ಕೊಳ್ಳಿ, ಎಂಟನೇ ಅಧಿಪತಿ ಯಾರು ನೋಡ್ಕೊಳ್ಳಿ. ಮೂರು ದಶಾಭುಕ್ತಿನಲ್ಲಿ ಬರ್ತಾ ಇದೆಯಾ, ಫಿಫ್ಟಿ ಫಿಫ್ಟಿ ಇರುತ್ತೆ. ಜೊತೇಲಿ ಕೂತ್ಕೊಂಡ್ಬಿಟ್ರೆ hundred percent most dangerous house ಆಗಿರ್ತಕ್ಕಂಥದ್ದು ಈ ಮೂರು ಮನೆಗಳು. ಬಟ್ ಈ ಮೂರು ಮನೆಗಳು ಯಾರಿಗಿದೆ? ಕಲಿಯುಗದಲ್ಲಿ ಮುಂದಕ್ಕೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೋ ಸಾವಿರ ಎಷ್ಟೋ ಸಾವಿರಾರು ಜಾತಕ ನೋಡಿದ್ದೀನಿ, ಮುಂದುವರೆದಿಲ್ಲ. ನನ್ನ ಎಕ್ಸ್ಪೀರಿಯನ್ಸ್ ಇದೆ, ಶಾಸ್ತ್ರದಲ್ಲೂ ಹೇಳಿದ್ದಾರೆ, ನನ್ನ ಅನುಭವ ಇದೆಯಲ್ಲ, ಸುಳ್ಳು ಹೇಳಲ್ಲ, ಕರೆಕ್ಟಾಗಿದೆ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ನೈಂಟಿ ನೈನ್ ಪರ್ಸೆಂಟ್ ನಾನು ನೋಡಿದ್ದೀನಿ. ಫೈವ್ ಏಯ್ಟ್ ಟ್ವೆಲ್ ಇದೆಯಾ, ಉದ್ದಾರ ಆಗಲ್ಲ. ಅವ್ರು ಒಳ್ಳೆ ಮನಸ್ಸು, ಹಾಂ ಒಳ್ಳೆ ಮನಸ್ಸು ಇರೋದೇ ಇಲ್ಲ. ಒಳ್ಳೆ ಮನಸ್ಸು ಎಲ್ಲಿಂದ ಬರಬೇಕು? ದುಡ್ಡಿಲ್ಲ ಅಂದರೆ ಒಳ್ಳೆ ಮನಸ್ಸು ಇರೋದೇ ಇಲ್ಲ ಅಲ್ಲಿ. ದುಡ್ಡಿದ್ರೆ ಏನೋ ಒಂದು ಬರ್ಬೋದು. ಎರಡು ಥರನೂ ಇರ್ತಾರೆ. ದುಡ್ಡಿದ್ರೆ ಒಳ್ಳೆ ಮನಸ್ಸಿಟ್ಟು ಖರ್ಚು ಮಾಡೋರು ಇರ್ತಾರೆ. ದುಡ್ಡಿದ್ರೆ ಜಿಪುಣತಿನ್ ಜಿಪುಣತನದಿಂದ ಇನ್ನೊಬ್ರಿಗೆ ಕೊಡ್ದೇ ತಾನೇ ಮೈ ಮಾಡು ಹಾಕೊಂಡು ಸಾಯ್ತಕ್ಕಂಥದ್ದು ಇರ್ತಾರೆ. ಇಬ್ಬರೂ ಇದ್ದಾರೆ. ಅದರಲ್ಲಿ ಕ್ರೆಟ್ ಕ್ರೈಟೀರಿಯಾ ತುಂಬ ಇದೆ. ಭಗವಂತ ಫಿಲ್ಟರ್ ಮಾಡ್ಕೋತಾನೆ ಅದನ್ನು, ಯಾರ್ಯಾರಿಗೆ ಏನೇನು ಫಲ ಅಂತ. ಬಟ್ ಫಿಫ್ತ್ ಹೌಸ್ ನಡೀತಾ ಇದ್ದವರು ತಾಳ್ಮೆ ತೋರಿಸಿ, ಜೀವನದಲ್ಲಿ ತುಂಬ ಒಳ್ಳೆಯದಾಗುತ್ತೆ. ತಾಳ್ಮೆ ತೋರಿಸ್ಬೇಕು. ಅಯ್ಯೋ ಕಾಯನ್ ಯಾರು ಸರ್, ಕಾಯವನ್ ಯಾರು, ಅದಕ್ಕೆ ಒಳ್ಳೇದಾಗ್ತಾ ಇಲ್ಲ ಇವತ್ತು ಯಾರಿಗೂ. ಅವನು ಯಾರಾದರೂ ಚೆನ್ನಾಗಾದರೆ ಅವ್ನಿಗೆ ಹೊಟ್ಟೆ ಕಿಚ್ಚಾಕೋದು. ಹೊಟ್ಟೆ ಕಿಚ್ಚಾಕಿ ಏನು ಮಾಡ್ತಾಯಿದ್ದೀರಾ? ನಿಮಗೇನೋ ಜಾತಕದಲ್ಲಿರುತ್ತಲ್ಲ ಒಳ್ಳೆ ಸಿಗಬೇಕು ಅಂತ ಅವನಿಗೆ ಹೋಗುತ್ತೆ. ನೀವು ಗಿಫ್ಟ್ ಕೊಟ್ಟಂಗೆ ಯಾರ ಮೇಲಾದರೂ ಹೊಟ್ಟೆ ಕಿಚ್ಚಾಕಿದ್ರೆ ಅವನಿಗೆ ಗಿಫ್ಟು, ನನ್ನ ಪುಣ್ಯ ನೀನು ತಗೋ, ನಿನ್ನ ಪಾಪ ನನಗೆ ಕೊಡು. ನೋಡಿ ಭಗವಂತ ಹೆಂಗೆ ಇಟ್ಟಿದ್ದಾನೆ ಗೊತ್ತಾ ಫಲಗಳು. ಈ ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದು ನಮ್ಗಳಿಗೆ ಗೊತ್ತಾಗಲ್ಲ, ಭಗವಂತಂಗೆ ಗೊತ್ತು. ಯಾಕೆಂದರೆ ಎನರ್ಜಿ ರೇಸ್ ರೇಸ್ ಥರ ಹೋಗುತ್ತೆ. ಸ್ಕ್ಯಾನ್ ಮಾಡ್ತಾರೆ ಗೊತ್ತಲ್ಲ, ಸ್ಕ್ಯಾನ್.
ಮೆದುಳು ಸ್ಕ್ಯಾನ್, ಹಾರ್ಟ್ ಸ್ಕ್ಯಾನ್, ಈ ಬಾಡಿ ಸ್ಕ್ಯಾನ್ ಎಲ್ಲ ಮಾಡ್ತಾರೆ. ಸ್ಕ್ಯಾನ್ ಮಾಡಬೇಕಾದ್ರೆ ಏನಾದರೂ ಮಿಷಿನ್ ಹೋಗಿ ಕೊರೆಯುತ್ತಾ ಬಾಡಿನ? ಸ್ಕ್ಯಾನ್ ಮಾಡ್ಕೊಂಡು ಒಳಗಡೆ ತೊಗೊಬತ್ತೀನಿ ಅಂತ? ನೋ, ರೇಸ್. ಆ ಸ್ಕ್ಯಾನ್ ಹೋಗ್ಬೇಕಾದ್ರೆ ರೇಸ್ ಹೋಗುತ್ತೆ, ಅದು ತೊಗೊಂಬರುತ್ತೆ ಏನೇನಿದೆ ಒಳಗಡೆ, ಏನೇನು ಡ್ಯಾಮೇಜ್ ಆಗಿದೆ ಅಂತ. ಹಾಗೇನೆ ಈ ಹೊಟ್ಟೆ ಕಿಚ್ಚು ರೇಸು ಪಾಸ್ ಆಗ್ತಾ ಇರುತ್ತೆ, ನೆಗೆಟಿವ್. ನಿಮ್ಮಲ್ಲಿರ್ತಕ್ಕಂಥ ಪಾಸಿಟಿವ್ ರೇಸ್ ಅವ್ರಿಗೆ ಹೋಗುತ್ತೆ, ಅವರಲ್ಲಿರ್ತಕ್ಕಂಥ ನೆಗೆಟಿವ್ ರೇಸ್ ನಿಮಗೆ ಬರುತ್ತೆ. ಆ ರೇಸ್ ನನಗೆ ಪಾಸ್ ಮಾಡಕ್ಕೆ ದೇವರು. ಅದು ಯಾವತ್ತು ಗೊತ್ತಾಗುತ್ತೆ? ಯಾವ ವ್ಯಕ್ತಿ ಉದ್ಧಾರ ಆಗಲ್ಲ, ನನಗೆ ಯಾಕೆ ಒಳ್ಳೇದಾಗ್ತಾ ಇಲ್ಲ, ಹೊಟ್ಟೆ ಕಿಚ್ಚು, ಆ ರೇಸ್ ಪಾಸ್ ಆಗಿಬಿಟ್ಟಿದೆ, ಅಯ್ಯೋ ನನಗೆ ಯಾಕೆ ಕೆಟ್ಟದಾಗ್ತಾ ಇದೆ, ನೀವು ತೊಗೊಂಬಿಟ್ಟಿದ್ದೀರ ಆಲ್ರೆಡಿ ಅವ್ರದ್ದು. ಆದರೆ ಯಾವ ವ್ಯಕ್ತಿ ಬೆಳೀತಾ ಇರ್ತಾನೆ ಜೀವನದಲ್ಲಿ ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಏಯ್ ಅವ್ನು ನೋಡಿ ಹೆಂಗಿದ್ದಾನೆ, ನಾನು ಈ ಥರ ಆಗೋದು ಹೆಂಗೆ? ಹೊಟ್ಟೆ ಕಿಚ್ಚಿಂದಂಗೆ ಅಂದ್ಕೊಂಡ್ರೆ ಸಮಸ್ಯೆ ಆಗುತ್ತೆ. ಏಯ್ ಆ ವ್ಯಕ್ತಿ ಹೆಂಗಿದಾನಪ್ಪ ಜೀವನದಲ್ಲಿ, ಏ ಆ ಥರ ನಾನು ಆಗಬೇಕು, ದೇವರು ಅವ್ರನ್ನೂ ಚೆನ್ನಾಗಿಟ್ಟಿರಲಿ, ನನ್ನೂ ಚೆನ್ನಾಗಿಟ್ಟಿರಲಿ, ನಾನು ಪ್ರಯತ್ನ ಮಾಡ್ತೀನಿ. ಇದು ಬೇರೆ ಫಲ. ಆಲೋಚನೆಗಳ ಫಲ is different. ಯಾರ ಜಾತಕದಲ್ಲಿ ಏನೇನು ಪುಣ್ಯ ಇದೆ ಮಿಸ್ ಮಾಡ್ದಂಗೆ ದೇವ್ರು ಕೊಡ್ತಾನೆ, ಅದರಲ್ಲಿ ಮಾತೇ ಇಲ್ಲ. ಒಳ್ಳೆಯವರಲ್ಲಿ ಒಳ್ಳೆ ಕಾಂಬಿನೇಷನ್ ಇದ್ದರೂ ಸಿಗ್ತಾ ಇಲ್ಲ ಅಂದರೆ ನಿಮ್ಮ ಹೊಟ್ಟೆ ಕಿಚ್ಚ ಕಾರಣ ಆಗಿರುತ್ತೆ. ಒಳ್ಳೆಯವ್ರಿಗೆ ಹೊಟ್ಟೆ ಕಿಚ್ಚು ಪ್ರಾಬ್ಲಮ್ ಬಂದೇ ಬರುತ್ತೆ, ತುಂಬ ಬರುತ್ತೆ. ಯಾಕೆಂದರೆ ಪ್ರಭಾವ, ಇನ್ನೊಂದು ಸ್ವಭಾವ, ಇನ್ನೊಂದು ಪರಿಸ್ಥಿತಿಗಳು. ಅಯ್ಯೋ ನಾನಿನ್ನೂ ಅಲ್ಲಿ ಮೆಟ್ಲತ್ತಿಲ್ವಪ್ಪ, ನನಗೆ ಒಳ್ಳೆ ಮನಸ್ಸಿದೆ ಕರೆಕ್ಟ್, ಬಟ್ ಆದರೂ ಏನೋ ಒಂಥರ ಬೇಜಾರು ನನಗೆ. ನೋಡಿ, ಒಳ್ಳೆ ಮನಸ್ಸಿರುತ್ತೆ, ಆ ಹೊಟ್ಟೆ ಕಿಚ್ಚು ಅಂತಕ್ಕಂಥದ್ದು ಅಲ್ಲೂ ನಿಮ್ಮ ಪುಣ್ಯ ಬಾಕ್ಲಾಗ್ತಿರುತ್ತೆ. ನಿಮ್ಮ ಜಾತಕದಲ್ಲಾರು ಸಿಗಬೇಕು ಅಂದರೆ ಹೊಟ್ಟೆ ಕಿಚ್ಚನ್ನ ಇಟ್ಕೊಳ್ಳೇಬಾರ್ದು. ಪಟ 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 ಅಂತ ದೇವ್ರು ಕೊಟ್ಕೊಂಡು ಹೋಗ್ಬಿಡ್ತಾನೆ. ಹೊಟ್ಟೆ ಕಿಚ್ಚಿದ್ದೇ ಡೌನ್ ಮಾಡ್ತಾನೆ. ಕೆಟ್ಟವರಲ್ಲಿ ಹಂಗಲ್ಲ, ಅವ್ನಿಗೆ ಹೊಟ್ಟೆ ಕಿಚ್ಚಿರಲಿ ಬಿಡಲಿ ಕೆಟ್ಟವನಿಗೆ, ಅವ್ನಿಗೆ ಇರೋ ಬರೋದೆಲ್ಲ ಕೊಟ್ಬಿಡ್ತಾನೆ ದೇವರು. ಅವ್ನು ಕೆಟ್ಟದ್ದು ಮಾಡ್ತಾ ಇದ್ದಾನೆ ಆದರೂ ಕೊಡ್ತಾನೆ ಅವನಿಗೆ ದೇವರು. ಯಾಕೆಂದರೆ ದೇವ್ರದ್ದು ರೂಲ್ ಇದೆ, ಅವ್ನು ಇಷ್ಟ ಅದು, ದೇವ್ರ ಇಷ್ಟ ಅದು, ಅವ್ನಿಗೆ ಏನು ಮಾಡ್ಬೇಕು ಗೊತ್ತು ದೇವರಿಗೆ. ಒಳ್ಳೆಯವ್ರಿಗೆ ಹಂಗಲ್ಲ, ಹೊಟ್ಟೆ ಕಿಚ್ಚು ಬಿಡ್ತೀಯ ಮಗನೇ ಅಂತ ಅಲ್ಲೇ ಲಾಕ್ ಮಾಡ್ತಾನೆ. ನಿಮ್ಮ ಜಾತಕ ಚೆನ್ನಾಗೇ ಇರುತ್ತೆ. ನಾನು ಎಷ್ಟೋ ಜನ ಜಾತಕ ನೋಡಿದ್ದೀನಿ, ಹೊಟ್ಟೆ ಕಿಚ್ಚಿದೆಯಾ ಜಾತಕ ಚೆನ್ನಾಗಿದ್ರೆ ಮೇಲಕ್ಕೆ ಹೋಗ್ಬಿಡಲ್ಲ. ಇನ್ನೊಂದು ಪ್ರಯತ್ನನೇ ಇರಲ್ಲ. ಎಷ್ಟೋ ಜನದ್ದು ಜಾತಕ ಸೂಪರ್, ಏ ಮನೇಲಿರ್ತಾರೆ ರೀ, ನಮ್ಮಪ್ಪ ತಂದಾಕ್ತಾರೆ, ನಮ್ಮಮ್ಮ ತಂದಾಕ್ತಾರೆ, ಜಮೀನಿದೆ ಅಲ್ಲಿಂದ ಬರ್ತಾ ಇರುತ್ತೆ, ನಮಗೆ ಬಾಡಿಗೆ ಕೊಟ್ಟಿದ್ದೀವಿ ಅಲ್ಲಿಂದ ಬರ್ತಾ ಇರುತ್ತೆ, ಇವ್ರದ್ದು ಪ್ರಯತ್ನನೇ ಇಲ್ಲ. ನಾನು ಬಿಸ್ನೆಸ್ ಮಾಡ್ತೀನಿ, ಜಾಬ್ಗೆ ಹೋಗ್ತೀನಿ, ಇಲ್ಲವೇ ಇಲ್ಲ. ಇಂಥವ್ರು ಎಲ್ಲಿಂದ ಉದ್ಧಾರ ಆಗಕ್ಕೆ ಸಾಧ್ಯ? ಪ್ರಯತ್ನ ಮಾಡ್ದವನಿಗೆ ಫಲ ಅಂತ ಭಗವದ್ಗೀತೆಯಲ್ಲಿ ಬರೆದಿರೋದು. ನೀನು ಪ್ರಯತ್ನ ಮಾಡಪ್ಪ, ಫಲ ನನಗೆ ಬಿಡಪ್ಪ ಅಂತ ಭಗವಂತ ಹೇಳಿದ್ದಾನೆ ಹೊರತು ಪ್ರಯತ್ನ ಮಾಡಬೇಡ ನಾನು ಕೊಟ್ಬಿಡ್ತೀನಿ ನೀನು ಕೂತಿತ್ತಲ್ಲೇ ಅಂತ ಎಲ್ಲೂ ಹೇಳಿಲ್ಲ. ಪ್ರಯತ್ನ ಮಾಡಿ. ಒಳ್ಳೆ ಜಾತಕದವರು ಫೈವ್ ಜೊತೆ ಲೆವೆನ್ ಇದೆಯಾ ಎಕ್ಸಲೆಂಟ್ ಜಾತಕ ಆಗುತ್ತೆ. ಫೈವ್ ಜೊತೆ ಟ್ವೆಲ್ ಇದೆಯಾ ವರ್ಸ್ಟ್ ಆಗುತ್ತೆ. ಎರಡು ಮಿಕ್ಸಲ್ಲಿದೆಯಾ ಹೊಟ್ಟೆ ಕಿಚ್ಚು ಬಿಟ್ಟು ತಾಳ್ಮೆಯಿಂದ ಹೋದರೆ ಸಕ್ಸಸ್ ಆಗಿಬಿಡ್ತಾರೆ, ಇಲ್ವಾ ಬಿದೋಗದೆ ಅವರು. ಯಾಕೆಂದರೆ ಕಲಿಯುಗ ಅನ್ನೋದು ನೆಗೆಟಿವ್ನ ಆಯ್ಕೆ ಮಾಡ್ಕೊಳ್ಳುತ್ತೆ, ಪಾಸಿಟಿವ್ನ ಆಯ್ಕೆ ಮಾಡ್ಕೊಳ್ಳಲ್ಲ. ನಿಮ್ಮನ್ನು ಭಗವಂತ ನಿಮ್ಮನ್ನು ಪಾಸಿಟಿವ್ ಆಯ್ಕೆ ಮಾಡ್ಕೋಬೇಕು ಅಂದರೆ ಫಿಫ್ತ್ ಹೌಸಲ್ಲಿ ಗ್ರಹ ಕೂತಿರೋರು ಪಾಸಿಟಿವ್ ಥಿಂಕಿಂಗ್ ಮಾಡಿ, ಇನ್ನೊಬ್ಬರು ಚೆನ್ನಾಗಿರಬೇಕು, ನಾನು ಚೆನ್ನಾಗಿರ್ಬೇಕು, ಈ ಭಾವನೆ ಬರಲೇಬೇಕು, ಇಲ್ಲಾಂದ್ರೆ ಬೇಕೋಗಲ್ಲ. ಭಾವನೆ ಬಂತಾ ನೀವು ಅಂದ್ಕೊಂಡೇ ಇರಲ್ಲ, ಆ ಪರಿಸ್ಥಿತಿಗೆ ಭಗವಂತ ತಗೊಂಡೋಗ್ತಾನೆ, ಒಳ್ಳೇದು ಮಾಡ್ತಾನೆ. ಕಲಿಯುಗದಲ್ಲಿ ಇದು ನಡೆದೇ ನಡೆಯುತ್ತೆ, ಯಾವುದನ್ನು ಭಗವಂತ ತಪ್ಪಿಸಲ್ಲ, ಅದೆಂಥದ್ದೇ ಆಗಿರಲಿ. ಭಗವಂತನ ಇಚ್ಛೆ ಇಲ್ಲದೇ ಒಂದು ಉಳ್ಕಡ್ಡಿನೂ ಅಳ್ಳಾಡಲ್ಲ ಅಂತ ಹೇಳ್ತಾರೆ. ಹಾಗೇನೆ ನಮ್ಮ ನಮ್ಮ ಕಾಂಬಿನೇಷನ್ ನಮಗೆ ಸಪೋರ್ಟ್ ಮಾಡುತ್ತೆ, ನಮ್ಮ ನಮ್ಮ ಕಾಂಬಿನೇಷನ್ ಸಪೋರ್ಟ್ ಮಾಡಲೇಬೇಕು, ಮಾಡೇ ಮಾಡುತ್ತೆ.
ಹಣೆ ಬರ ಚೆನ್ನಾಗಿದ್ರೆ, ಜಾತಕ ಚೆನ್ನಾಗಿದ್ರೆ ಯಾರನ್ನು ಯಾರು ಯಾರೂ ಮುಟ್ಟಕ್ಕಾಗಲ್ಲ ವ್ಯಕ್ತಿನ. ಇದು ಶತಸಿದ್ಧ. ಜಾತಕ ಚೆನ್ನಾಗಿಲ್ಲ ಅಂದರೆ ನೀವು ತಪ್ಪು ಮಾಡಿಲ್ಲ ಅಂದರೂ ನೀವು ಸಿಗಾಕೋತೀರ, ಇದೇ ಸತ್ಯ. ಎಷ್ಟೋ ಜನ ಜೀವನದಲ್ಲಿ ಸಿಗಾಕೊಂಡಿರ್ತಾರೆ ಪೊಲೀಸ್ ಸ್ಟೇಷನ್ನು, ಕೋರ್ಟ್ಗೆ, ತಪ್ಪೇ ಮಾಡಿಲ್ಲ ಸರ್ ಆದರೂ ಸಿಗಾಕೊಂಡೆ. ನೆಗೆಟಿವ್ ಕರ್ಮಾಸ್, ಯಾವುದೋ ಜನ್ಮದ ಪಾಪಗಳು ನೀವು ತಪ್ಪು ಮಾಡಿಲ್ಲ ಅಂದರೂ ಸಿಗಾಕ್ಸುತ್ತೆ ಅದ್ರ ಕೆಲಸ. ಅದೇ ನೀವು ಕಾಂಬಿನೇಷನ್ ಚೆನ್ನಾಗಿದ್ದರೆ, ಫೈವ್ ಲೆವೆನ್ ಇದ್ದರೆ ಅಷ್ಟು ಸಿಗಾಕೊಳ್ಳಲ್ಲ. ಬಟ್ ಫೈವ್ ಅಂತ ಎಲ್ಲಾದರೂ ಒಂದು ನಂಬರ್ ಬಂತು ಅಂದಾಗ ಹೊಟ್ಟೆ ಕಿಚ್ಚು ಪಡಬಾರ್ದು. ಅದು ಬಂದೇ ಬರುತ್ತೆ ನಿಮ್ಮಲ್ಲಿ ಹೊಟ್ಟೆ ಕಿಚ್ಚು, ಯಾಕೆಂದ್ರೆ ನಾನು ಚೆನ್ನಾಗಿರ್ಬೇಕಲ್ವ ಅಂತ. ಆದರೆ ಸ್ವಾಭಿಮಾನ ಇರಬೇಕು, ನನ್ನ ದುಡ್ಡಲ್ಲಿ ನನ್ನ ಜೀವನದಲ್ಲಿ ಮೇಲಕ್ಕೆ ಹೋಗಬೇಕು ಅನ್ನೋದಿರಬೇಕು ಹೊರತು ಅವನ ಹತ್ರ ನಾನು ಕಿತ್ಕೋಬೇಕು, ಇವನ ಹತ್ರ ಕಿತ್ಕೋಬೇಕು. ಫೈವ್ ಏಯ್ಟ್ ಟ್ವೆಲ್ಲು ಕಿತ್ಕೊಳ್ಳೋದೇ ಕೆಲಸ. ಯಾರಿಗೆ ಐದು ಎಂಟು ಹನ್ನೆರಡು ರನ್ ಆಗ್ತಿರುತ್ತೆ ಅವ್ರಿವ್ರ ಹತ್ರ ಕಿತ್ಕೊಳ್ಳೋದೇ ಕೆಲಸ. ದುಡ್ಡಿನ ವ್ಯಾಮೋಹ ಜಾಸ್ತಿ ಫೈವ್ ಏಯ್ಟ್ ಟ್ವೆಲ್ ಯಾರಿಗಿರುತ್ತೆ, ಒಂದು ರೂಪಾಯಿ ಬಿಡೋಕ್ಕೆ ಇಷ್ಟಪಡಲ್ಲ ಅವ್ರು ಇನ್ನೊಬ್ಬರ ಹತ್ರ. ಇರೋ ಬರೋದೆಲ್ಲ ಬೇಕು. ಏ ನಿನ್ನ ವ್ಯಕ್ತಿತ್ವ ಯಾರಿಗೆ ಬೇಕು, ನಿನ್ನ ಒಳ್ಳೆತನ ಯಾರಿಗೆ ಬೇಕು, ನಂಗೆ ದುಡ್ಡು ಬೇಕಷ್ಟೆ. ಆ ದುಡ್ಡಿಂದ ನಾನು ಎಂಜಾಯ್ ಮಾಡ್ಬೇಕು ಜೀವನನ. Five eight twelve. Five eleven ಹಂಗಲ್ಲ, ಫೈವ್ ಲೆವೆನ್ ಹಂಗಲ್ಲ, ಹೊಟ್ಟೆ ಕಿಚ್ಚಿರುತ್ತೆ. ಕಂಟ್ರೋಲ್ ಮಾಡ್ಕೊಂಬಿಟ್ರೆ ಭಗವಂತ ಕೊಟ್ಬಿಟ್ಟು, ಏ ಬಿಡಪ್ಪ ಅವತ್ತೇನೋ ಹಂಗೆ ಅನ್ಕೋತಾ ಇದ್ದೆ, ಇವತ್ತು ಭಗವಂತ ಚೆನ್ನಾಗಿಟ್ಟಿದ್ದಾನೆ. Five eleven five eight twelve ಯಾವತ್ತೂ ಬರಲ್ಲ ನಿಮಗೆ ಅಪ್ಪ ಒಂದು ಭಾವನೆಗಳು. ಈ ಸೀಕ್ರೆಟ್ನ ಎಲ್ಲ ಅಸ್ಟ್ರಾಲಜರ್ಸು ಇವತ್ತು ಹೇಳಲ್ಲ, ಯಾಕೆಂದರೆ ಯಾರೂ ಕಲಿತೇ ಇಲ್ಲ ಅಸ್ಟ್ರಾಲಜಿನ. ಎಷ್ಟು ಸಖತ್ತ ಕೊಟ್ಟಿದ್ದಾನೆ ಅಂದರೆ ಭಗವಂತ ಜ್ಯೋತಿಷ್ಯನ. ನಿಮ್ಮ ಗುಣಲಕ್ಷಣ ನೋಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಗುಡ್ ನೋಡ್ಕೊಳ್ಳಿ, ಬ್ಯಾಡ್ ನೋಡ್ಕೊಳ್ಳಿ, ಹಿಂಗೆ ಬದುಕಿ ಹಿಂಗೆ ಒಳ್ಳೇದಾಗುತ್ತೆ. ಜಾತಕ ಚೆನ್ನಾಗಿಲ್ವ ಆದರೂ ಈ ಥರ ಬದುಕಿ ಒಳ್ಳೇದಾಗುತ್ತೆ. ಕೇಳಲ್ಲ, ಯಾರೂ ಕೇಳಲ್ಲ ಇವತ್ತು. ಏ ಶಾಸ್ತ್ರನ, ಶಾಸ್ತ್ರದಿಂದ ಎಲ್ಲ ಅಲ್ಲ, ಏ ಕಷ್ಟಪಟ್ಟರೆ ನಮಗೆ ದುಡ್ಡು ಸಿಗೋದು ಅಂತಾರೆಲ್ಲ. ಕಷ್ಟಪಡ್ದೇ ದುಡ್ಡು ಸಿಗಲ್ಲ, ಕರೆಕ್ಟ್. ಅದೃಷ್ಟ ಬೇಡವಾ? ಅದೃಷ್ಟ ನಿಮ್ಮ ಜಾತಕದಲ್ಲಿ ಬಂದಿರಬೇಕು, ಪ್ರಯತ್ನ ಅನ್ನೋದು ನಿಮ್ಮ ಕೈಲಿರಬೇಕು, ಪ್ಲಸ್ ಮನಸ್ಥಿತಿ ಮ್ಯಾಟ್ರ್ ಆಗುತ್ತೆ, ಪ್ಲಸ್ ಭಗವಂತನ ಅನುಗ್ರಹ ಮ್ಯಾಟ್ರ್ ಆಗುತ್ತೆ, ಇವೆಲ್ಲ ಮ್ಯಾಟ್ರ್ ಆಗುತ್ತೆ ಕಲಿಯುಗದಲ್ಲಿ. ಆದರೆ ಕಲಿಯುಗದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಅಧರ್ಮ ಇರೋದ್ರಿಂದ ಹೊಟ್ಟೆ ಕಿಚ್ಚಿನ ಪ್ರಾಣಿಗಳು ಹೆಚ್ಚು. ನಿಮಗೆಲ್ಲ five eight twelve, three eight twelve, seven eight twelve, six eight twelve, that is negative combination. Run run run. ನೀವು ಉದ್ಧಾರ ಆಗೋದೂ ಇಲ್ಲ, ಆಗೋಕ್ಕೂ ದೇವ್ರು ಬಿಡೋದೂ ಇಲ್ಲ. ನೀವು ಅನ್ಕೋತೀರ ಹೊಟ್ಟೆ ಕಿಚ್ಚು ಪಟ್ಬಿಟ್ರೆ ಏನು ರೀ ಸಿಕ್ತು? ಹೊಟ್ಟೆ ಕಿಚ್ಚಿಂದ ಏನೇನೂ ಸಿಗಲ್ಲ, ಕಳ್ಕೋತೀರ, ಇರೋ ಬರೋದೆಲ್ಲ ಕಳ್ಕೊತೀರಾ, ಸಂಬಂಧ ಕಳ್ಕೊತೀರಾ, ದುಡ್ಡು ಕಳ್ಕೊತೀರಾ, ಏನೇನು ಬೇಕು ಎಲ್ಲ ಕಳ್ಕೊತೀರಾ, ನೆಮ್ಮದಿ ಕಳ್ಕೊತೀರಾ, ಆರೋಗ್ಯ ಕಳ್ಕೊತೀರಾ, ಎಲ್ಲನೂ ಕಳ್ಕೊತೀರಾ. ಅವರಿಗೆಲ್ಲ ಈ ಫೈವ್ ಏಯ್ಟ್ ಟ್ವೆಲ್ ಐದು ಎಂಟು ಹನ್ನೆರಡು ಪಾಪಗ್ರಹಗಳು ಏನಾರು ಕುತ್ಕೊಂಡ್ಬಿಟ್ರೆ ಹೈಯೆಸ್ಟು ಹೊಟ್ಟೆ ಕಿಚ್ಚನ ಪ್ರಾಣಿ ಆಗ್ತಾರೆ, ಹೈಯೆಸ್ಟು ಕೆಳಕ್ಕೆ ಹೋಗ್ತಾರೆ ಜೀವನದಲ್ಲಿ, ಮೇಕ್ ಬರಲ್ಲ. ಜಾತಕ ಚೆನ್ನಾಗಿದ್ದು ಅವ್ನು ಮಾತ್ರ ಬರ್ತಾನೆ ಮೇಲೆ, ಚೆನ್ನಾಗಿಲ್ಲದೆ ಇದ್ದವನು ಬರೋಕ್ಕೆ ಸಾಧ್ಯನೇ ಇಲ್ಲ. ಅವ್ನಿಗೆ ಹೊಟ್ಟೆ ಕಿಚ್ಚಿಲ್ಲ ಅಂದರೆ ಫೈವ್ ಏಯ್ಟ್ ಟ್ವೆಲ್ ಇದ್ದರು ಅವ್ನು ಹೊಟ್ಟೆ ಕಿಚ್ಚಿಲ್ಲ, ಭಗವಂತ ಅಟ್ಲೀಸ್ಟ್ ನೆಮ್ಮದಿ ಕೊಡ್ತಾನೆ ಅವನಿಗೆ. ಈ ಜನ್ಮಕ್ಕೆ ನೀನು ಚೆನ್ನಾಗಿ ಬದುಕು, ನಾನು ಕೊಡೋದ್ರಲ್ಲೇ ಬದುಕು ಅಂತ ಒಂದು ಚೆನ್ನಾಗಿರ್ತಾನೆ. ನೆಕ್ಸ್ಟ್ ಜನ್ಮದಲ್ಲಿ ಅವನ್ನ ಲಕ್ಸುರಿಯಾಗಿರ್ಬೋದು ದೇವರು. ಏ ನೆಕ್ಸ್ಟ್ ಜನ್ಮ ಯಾವ ನನ್ನ ಮಗನಿಗೆ ಬೇಕು, ಇವಾಗ ಬೇಕು ಸರ್ ಅಂತಾರೆ ಎಷ್ಟೋ ಜನ. ನೆಕ್ಸ್ಟ್ ಜನ್ಮ ಕಟ್ಕೊಂಡು ಏನೋ ಬೇಕು, ಇವಾಗ ನಾನು ಬದುಕಬೇಕು ಅಂತಾರೆ. ಇವಾಗ ಬದುಕಕ್ಕೆ ಹೋಗ್ಬಿಟ್ಟು ಜೀವನನೇ ಕಳ್ಕೊತಾರೆಲ್ಲ. ಕಾಯಿಲೆ ಬಂದರೆ ಯಾವ ದುಡ್ಡು, ಯಾವ ಮನೆ, ಯಾವ ಕಾರು ಅಲ್ವಾ? ನರಕ ನರಕ ದರ್ಶನ ಆಗ್ಬಿಡುತ್ತೆ ಕಾಯಿಲೆಗಳು ಬಂದರೆ, ಕರೆಕ್ಟ್ ಅಲ್ವಾ?
ಭಗವಂತ ಯಾರಿಗೇನು ಕೊಡಬೇಕು ಕೊಟ್ಟೆ ಕೊಡ್ತಾನೆ. ಒಂದ್ರ ಮೈಂಡಲ್ಲಿ ಇಟ್ಕೊಳ್ಳಿ, ದೇವರಿಲ್ಲ ದೇವರಿಲ್ಲ ಅಂತಾರೆ. ದೇವರಿಲ್ದೇ ಮಳೆ ಬರುತ್ತಾ? ದೇವರಿಲ್ದೇ ಎಲ್ಲ ನಡೆಯುತ್ತಾ? ಕೆಟ್ಟದು ಮಾಡೋದು ದೇವರೇ, ಒಳ್ಳೇದು ಮಾಡೋದು ದೇವರೇ. ಮೈಂಡಲ್ಲಿ ಇಟ್ಕೊಳ್ಳಿ. ಫಿಫ್ತ್ ಹೌಸ್ ಯಾರಿಗೆ ನಡೀತಾ ಇದೆ? ತಾಳ್ಮೆಯಿಂದ ಇರಿ. ಪಾಪಗ್ರಹಗಳು ಇದ್ದರೆ ಇನ್ನೂ ತಾಳ್ಮೆ ವಹಿಸಬೇಕು. ಪಾಪಗ್ರಹಗಳು ಕಂಟ್ರೋಲಿಗೆ ಬರಲ್ಲ ನಿಮ್ಮ ಆಸೆ. ಶುಭಗ್ರಹಗಳು ಕಂಟ್ರೋಲ್ ಇರುತ್ತೆ, ತುಂಬ ಕಂಟ್ರೋಲ್ ಇರುತ್ತೆ. ಬಟ್ ಫಿಫ್ತ್ ಹೌಸಲ್ಲಿ ಗ್ರಹನೇ ಕೂತಿಲ್ಲ ಸರ್, ಅಧಿಪತಿ ಬಂದರೂ ನಿಮ್ಗೆ ಅದು ಅಪ್ಲೈ ಆಗುತ್ತೆ, ಫಿಫ್ಟಿ ಪರ್ಸೆಂಟ್ ಅಪ್ಲೈ ಆಗುತ್ತೆ. ಒಂಬತ್ತು ಗ್ರಹಗಳನ್ನೂ ನೋಡ್ತೀವಿ ನಾವು, ಇಪ್ಪತ್ತೇಳು ಲೈನು ನಾವು ಚಾರ್ಟಾಗಿ ತೋರಿಸ್ತಾ ಇದ್ದೋ, ಕೆಲವೊಂದು ಸೆಲೆಬ್ರಿಟಿಗಳ್ದೆಲ್ಲ ಮಾಡಿದ್ದು ನೋಡಿದ್ದೀರಾ. ಡಿಸೈಡೆಡು ನಿಮ್ಮ ಹಣೆ ಬರ, ಆ ಪ್ರಯತ್ನಕ್ಕೆ ಅದು ಕೊಡ್ತಾ ಇರುತ್ತೆ. ಎಷ್ಟೋ ಜನ ಹೇ ನೀವಾಗ ನೀವೇ ಹೇಳ್ಬಿಡಿ ಜ್ಯೋತಿಷ್ಯ ಅಂತಾರೆ. ನಿಮ್ಮ ಆಲೋಚನೆಗಳು ನಂಗೆ ಹೆಂಗೆ ಗೊತ್ತಿರುತ್ತೆ, ಪ್ರಯತ್ನ ಹೆಂಗೆ ಹೆಂಗೆ ಮಾಡ್ತಾಯಿದ್ರೆ ನಂಗೆ ಹೆಂಗೆ ಗೊತ್ತಿರುತ್ತೆ. ನಿಮ್ಮ ಪ್ರಯತ್ನಕ್ಕೆ ಈ ಥರ ಮಾಡಿದರೆ ಫಲ ಅಂತಲೇ ನಾವು ಹೇಳೋದು. ಗ್ರಹಗಳು ಹೇಳೋದಂಗೆ ನಿಮ್ಮ ಪ್ರಶ್ನೆ ಆ ಸಿಚುವೇಶನ್ಗೆ ಉತ್ತರ ಕೊಡುತ್ತೆ. ಜ್ಯೋತಿಷ್ಯ ಶಾಸ್ತ್ರ ಇರೋದು ಹೆಲ್ಪ್ ಮಾಡೋಕ್ಕೆ ಹೊರತು ಅದೇ ಬಂದು ಮಾಡ್ಸೋಕ್ಕಲ್ಲ. ಎಲ್ಲರೂ ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಒಳ್ಳೇದಾಗಬೇಕಾ ನಿಮ್ಮ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಕೆಟ್ಟದ್ದಾಗಬೇಕಾ ಅದಕ್ಕೂ ಇರುತ್ತೆ, ಕೈಯಾರ ಮಾಡ್ಕೋತೀರ ಅದಕ್ಕೂ ಇರುತ್ತೆ. ಅದು ಮಾಡ್ಕೊಳ್ದೇ ಇದ್ದರೆ ಭಗವಂತ ಬಚಾವ್ ಮಾಡ್ತಾನೆ. ಫಿಲ್ಟ್ರ್ ಮಾಡಿ ಹೇಳ್ತೀನಿ, ಇನ್ನೂ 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 ಫಿಲ್ಟ್ರ್ ಮಾಡ್ಬೋದು ಸಖತ್ತಾಗಿ ಶಾಸ್ತ್ರನ. ಡೆಫಿನೆಟ್ಲಿ ಒಂದು ದಿನ ಹೇಳೋಣ. ಯಾಕೆಂದರೆ ಶಾಸ್ತ್ರ ಸಮುದ್ರ, ಒಂದಿನಕ್ಕೆ ಅರ್ಥ ಮಾಡ್ಕೊಳ್ಳುವಂಥದ್ದಲ್ಲ. ಎಷ್ಟೋ ಜನ ಶಾಸ್ತ್ರನೇ ನಂಬಲ್ಲ, ಏನೂ ಮಾಡೋಕ್ಕಾಗಲ್ಲ, ಅವ್ರ ಪ್ರಾರಬ್ಧ ಅನುಭವಿಸ್ಬೇಕು ಅಂತ ಬರೆದಿಟ್ರೆ ಯಾರೇನು ಮಾಡೋಕ್ಕಾಗತ್ತೆ. ಶಾಸ್ತ್ರ ನಂಬಿದವನಿಗೆ ಅವ್ನು ಕೋಟ್ಯಾಧಿ ಆಗಿ ಕೋಟ್ಯಾಧಿಪತಿ ಆಗ್ಬಿಡ್ತಾನೆ, ಲಕ್ಷಾಧಿಪತಿ ಆಗ್ಬಿಡ್ತಾನೆ ಅಂತ ಹೇಳಲ್ಲ. ಆ ಕಾಪಾಡ್ತಕ್ಕಂಥ ಒಂದು ಶಕ್ತಿನ ಭಗವಂತ ಕೊಟ್ಟೆ ಕೊಡ್ತಾನೆ. ತನ್ನ ಜೀವನನ ಹೆಂಗೆ ಸೇಫ್ ಮಾಡ್ಕೋಬೇಕು ಆ ಜ್ಞಾನ ಕೊಡ್ತಾನೆ. ಓಕೆ, ಇಷ್ಟು ಸಿಂಪಲ್ ತಿಳ್ಕೊಳ್ಳಿ. Five eleven versus five twelve ಅಂತ ಹೇಳ್ತೀವಿ. ಫೈವ್ ಲೆವೆನ್ ಇದ್ದವನು ಉದಾರ ಆಗ್ತಾನೆ, ಫೈವ್ ಟ್ವೆಲ್ ಇದ್ದವನು ಬಿದ್ದೆ ಬೀಳ್ತಾನೆ. ಇದು ಸಿದ್ಧ, ಇದು ರೆಮಿಡಿನೇ ಇಲ್ವಾ? ರೆಮಿಡಿನೇ ಇಲ್ಲ. ಇರೋದನ್ನೇ ಹೇಳೋದು ಜ್ಯೋತಿಷ್ಯ. ಒಬ್ಬರು ಜಾತಕದಲ್ಲಿ ನಾವು ನೋಡ್ಬಿಟ್ಟು ದುಡ್ಡು ಮಾಡಲ್ಲ ಅಂದರೆ ಮಾಡಲ್ಲ ಅಂತಲೇ ಹೇಳ್ತೀನಿ. ಅಯ್ಯ ಅದು ಬಿಟ್ಬಿಟ್ಟು ದುಡ್ಡು ಮಾಡ್ತೀಯ ಗುರು ಹಂಗಂತ ಹೇಳೋಕ್ಕಾಗತ್ತಾ? ಇಲ್ಲ ಅಂದ್ರೆ ಇಲ್ಲ, ಇದೆ ಅಂದ್ರೆ ಇದೆ, ಮೀಡಿಯಮ್ಮ ಮೀಡಿಯಮ್ ಅಷ್ಟೇ. ಇದೇ ಡಿಸೈಡೆಡ್. ಇದನ್ನು ತಿಳ್ಕೊಳ್ಳೋಕ್ಕೆ ಜ್ಯೋತಿಷ್ಯ ಕೇಳೋದೆಲ್ಲ, ಇದನ್ನು ತಿಳ್ಕೊಳ್ಳೋಕ್ಕೆ ಪ್ರತಿಯೊಬ್ಬರು ಕೇಳೋದು. ಓಕೆ, ಇಷ್ಟನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣ ಅರ್ಪಣಮಸ್ತು.